ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ದಾನೇಶ್ವರಿ ಶೀಲ್ವಂತ್ ನೂಲ್ವಿ. ದಸರಾ ಹಬ್ಬಕ್ಕೆ ನಮ್ಮ ಮನೆಯಲ್ಲಿ ಸಜ್ಜಕದ ಹೋಳಿಗೆ ಮಾಡ್ತೀವಿ. ನಾವು ಯಾವ ಥರ ಸಜ್ಜಕದ ಹೋಳಿಗೆ ಮಾಡ್ತೀವೋ ಅದನ್ನು ನಿಮಗೆ ತೋರಿಸ್ಕೊಡೋಣ ಅಂಥೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬೆಲ್ಲ ಮತ್ತು ಕೇಸರಿ ರವೆ ತೊಗೊಂಡಿದ್ದೀವಿ. ಕೇಸರಿ ರವಾನ ಹುರ್ಕೋಬಾರ್ದು, ಹಾಗೆ ಹಸಿ ರವಾನೇ ಇಟ್ಕೋಬೇಕಾಗತ್ತೆ. ಇದಕ್ಕೆ ಏಲಕ್ಕಿ ಪುಡಿ ಮತ್ತು ಇದಕ್ಕೆ ಒಣ ಕೊಬ್ಬರಿನ ಮತ್ತು ಹುರ್ ಗಸಗಸೆನ ಹುರ್ಕೋಬೇಕು. ನೀವು ಬೇರೆ ಬೇರೆ ಹುರ್ಕೊಂಡು ಪೌಡ್ರ್ ಮಾಡಿ ಇಟ್ಕೋಬೋದು, ಮಿಕ್ಸ್ ಮಾಡಿ. ಒಣ ಕೊಬ್ಬರಿ ಮತ್ತು ಗಸಗಸೆನ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೋಬೇಕು. ಸೊ ಇದು ಸಜ್ಜಕದ ಹೋಳಿಗೆಗೆ ಸ್ವೀಟು ಒಳಗೆ ಸಜ್ಜಕ ಮಾಡೋಕ್ಕೆ ಇದು ಬೇಕಾಗಿರೋ ಸಾಮಗ್ರಿಗಳು. ಇದನ್ನು ಹೇಗೆ ಮಾಡ್ತೀವಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗ್ಯಾಸ್ ಮೇಲೆ ಆಲ್ರೆಡಿ ಒಂದು ದೊಡ್ಡ ಪಾತ್ರೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ಒಂದು ದೊಡ್ಡ ಗ್ಲಾಸ್ ತೊಗೊಂಡಿದ್ದೀನಿ, ಅದರಲ್ಲಿ ಒಂದು ಮುಕ್ಕಾಲು ಗ್ಲಾಸಷ್ಟು ಬೆಲ್ಲ ಹಾಕ್ಕೋತಾ ಇದ್ದೀನಿ. ನೋಡಿ, ಇದು ದೊಡ್ಡ ಗ್ಲಾಸು, ನೀರು ಕುಡಿತೀವಲ್ಲ ಆ ದೊಡ್ಡ ಗ್ಲಾಸು ಇದು. ಇದಕ್ಕೆ ಇದರಷ್ಟೇ ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ ಅದಕ್ಕೆ. ಸೊ ಇದು ಚೆನ್ನಾಗಿ ಕರಗಬೇಕು ಬೆಲ್ಲ. ಇದೇನು ಕುದಿಯೋ ಪಾಕ ಹಾಕೋದಿಲ್ಲ, ಕುದ್ಬಿಟ್ಟು ಅದು ಚೆನ್ನಾಗಿ ಬೆಲ್ಲ ಕರಗಿದರೆ ನಾವು ಅದನ್ನು ಸೋಸ್ಕೋಬೇಕಾಗತ್ತೆ. ಯಾಕಂದರೆ ಬೆಲ್ಲದಲ್ಲಿ ಕಸ ಎಲ್ಲ ಇರುತ್ತೆ. ಸೊ ಈಗ ಸೋಸ್ಕೊಂಡಿದ್ದೀವಿ. ಈಗ ಮತ್ತೆ ಗ್ಯಾಸ್ ಮೇಲೆ ಇಟ್ಟು ಅದನ್ನು ಕುದಿಯೋಕ್ಕೆ ಬಿಡಬೇಕು. ಸೊ ನೋಡಿ, ಈಗ ಕುದೀತಾ ಇದೆ. ಈ ಕುದಿಯೋ ಟೈಮ್ನಲ್ಲಿ ರವೆ ಹಾಕ್ಕೋಬೇಕು. ನೀವು ಎರಡು ಗ್ಲಾಸಷ್ಟು ಏನು ನೀರು ಹಾಕ್ಕೊಂಡ್ರೆ ಒಂದು ಗ್ಲಾಸಷ್ಟು ರವೆ ತೊಗೋಬೇಕು. ಮತ್ತು ಒಂದು ಮುಕ್ಕಾಲು ಗ್ಲಾಸಷ್ಟು ಬೆಲ್ಲ ತೊಗೋಬೇಕಾಗುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಉಪ್ಪಿಟ್ಟು ಹೇಗೆ ಮಾಡ್ತೀರಾ, ಉಪ್ಪಿಟ್ಟಿನಲ್ಲಿ ಉಳ್ಳಾಗಡ್ಡಿ, ಏನು ಮೆಣಸಿಕಾಯಿ, ಮಸಾಲೆ ಎಲ್ಲ ಇರುತ್ತಲ್ಲ, ಆದರೆ ಇದು ಸ್ವೀಟು, ಬರೀ ಬೆಲ್ಲ, ನೀರು, ರವೆ ಹಾಕ್ಕೋಬೇಕಾಗತ್ತೆ ಅಷ್ಟೆ. ಸೊ ನೋಡಿ, ಸ್ವಲ್ಪ ಗಟ್ಟಿಯಾಗಿದೆ. ಈ ಟೈಮ್ನಲ್ಲಿ ಗಟ್ಟಿ ಆಗುತ್ತಲ್ಲ, ಈಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾವೇನು ಅದನ್ನು ಇದನ್ನು ಮಾಡ್ಕೊಂಡಿದ್ವಲ್ಲ, ಒಣ ಕೊಬ್ಬರಿ ಮತ್ತು ಗಸಗಸೆನ ಹುರಿದು ಪೌಡ್ರ್ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೋಬೇಕು. ಮತ್ತು ಏಲಕ್ಕಿ ಪುಡಿ ಹಾಕ್ಕೋಬೇಕು. ಯಾವುದೇ ಸಿಹಿ ಸಿಹಿ ಮಾಡಿದ್ರಂದರೆ ಅದಕ್ಕೆ ಏಲಕ್ಕಿ ಪುಡಿ ಬೇಕೇ ಬೇಕು. ಸೊ ಈಗ ಇದನ್ನೆರಡೂ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಗಂಟು ಗಂಟಾಗಬಾರ್ದು, ಆ ಥರ ಚೆನ್ನಾಗಿ ಕಲಸ್ಕೋಬೇಕಾಗತ್ತೆ. ಈಗ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ನೋಡಿ, ಇದು ರೆಡಿಯಾಗಿದೆ. ಇದು ಇನ್ನೂ ಇದೆ ಸಾಫ್ಟ್ ಇದೆ ಅಂತೀರಾ, ಇಲ್ಲ, ಇದು ಗಟ್ಟಿ ಆಗುತ್ತೆ. ಸ್ವಲ್ಪ ಆರಕ್ಕೆ ಬಿಟ್ಟರೆ ಉಂಡೆ ಮಾಡ್ಕೋಬೋದು. ಇದನ್ನು ಸೈಡಲ್ಲಿ ಇಟ್ಬಿಡೋಣ. ಈಗ ಹಿಟ್ಟು ನಾದ್ಕೋಬೇಕು, ಇದಕ್ಕೆ ಕಣಕ ಮಾಡಬೇಕು. ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಸೊ ನೋಡಿ, ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ಎರಡು ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು, ಒಂದು ವಾಟೆಷ್ಟು ಮೈದಾ ಹಿಟ್ಟು ತೊಗೊಂಡ್ರೆ ಒಂದು ಅರ್ಧ ಬಟ್ಲದಷ್ಟು ಚಿರೋಟಿ ರವೆ ತೊಗೋಬೇಕು. ಅದಕ್ಕೆ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಜಸ್ಟ್ ನಾದ್ಕೋಬೇಕು, ಚಪಾತಿ ಹಿಟ್ಟು ಥರ ಗಟ್ಟಿಯಾಗಿ ನಾದ್ಕೊಳೋದಿಲ್ಲ, ಸಾಫ್ಟಾಗಿ ನಾದ್ಕೋಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಮೆತ್ತಗೆ ನಾದ್ಕೋಬೇಕಾಗುತ್ತೆ. ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಇದೇ ಥರ ನಾದ್ಕೊಂಡು ಇಟ್ಕೋಬೇಕಾಗುತ್ತೆ. ಸೊ ನೋಡಿ, ಈ ಥರ ಸಾಫ್ಟ್ ಆಗಬೇಕದು, ಸಾಫ್ಟ್ ಆಗಬೇಕು. ಸಾಫ್ಟ್ ಆದಮೇಲೆ ಚೆನ್ನಾಗಿ ನಾದ್ಕೊಂಡು ಇಟ್ಕೋಬೇಕು.
ಇದು ಸ್ವಲ್ಪ ನೆನೆಯೋಕೆ ಬಿಟ್ಬಿಡಬೇಕು. ಈಗ ಇದು ಸಜ್ಜಕ ಇದೆಯಲ್ಲ, ಇದು ಸ್ವಲ್ಪ ಗಟ್ಟಿಯಾಗಿದೆ ನೋಡಿ. ಅದನ್ನು ಚೆನ್ನಾಗಿ ಒಂದು ಸತ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಬಾಲ್ ಮಾಡಿಟ್ಕೋಬೇಕು, ಅಂದರೆ ಉಂಡೆ ಮಾಡಿಟ್ಕೋಬೇಕು. ಸೊ ಹೂರಣ ಇದು ಸಜ್ಜಕದ ಹೂರಣ. ಸೊ ನೋಡಿ ಈ ಥರ ಸ ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಹೂರಣ ರೆಡಿಯಾಗಿದೆ ಸಜ್ಜಕದ್ದು. ಇದು ಕಣ್ಕಾನು ರೆಡಿಯಾಗಿದೆ. ಈಗ ಹೋಳಿಗೆ ಮಾಡ್ಕೋಬೇಕು. ನಮಗೆ ಸ್ವಲ್ಪ ಸ್ವಲ್ಪ ತೊಗೋಬೇಕು ಬಿಳಿ ಕಣ್ಕಾನ. ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಸ್ವಲ್ಪ ತೊಗೊಂಡ್ಬಿಟ್ಟು ಚೆನ್ನಾಗಿ ಅಂಗೈನಲ್ಲಿಟ್ಟು ಸ್ಪ್ರೆಡ್ ಮಾಡ್ಕೋಬೇಕು. ಅದನ್ನು ಮಧ್ಯದಲ್ಲಿ ಸಜ್ಜಕದ್ದು ಉಂಡೆ ಇಟ್ಕೊಂಡ್ಬಿಟ್ಟು ಈ ಥರ ಫುಲ್ ಮಾಡ್ಕೊಂಡ್ಬಿಟ್ಟು ಉಂಡೆ ಇದು ಏನು ತುಂಬಿಕೊಂಡು ಈಗ ಪ್ರೆಸ್ ಮಾಡಿಕೊಂಡು ಹೋಳಿಗೆ ಮಾಡ್ಕೋಬೇಕು. ಹೋಳಿಗೆ ಶೀಟ್ ಇರೋರು ಮಾಡ್ಕೋಬೋದು ಅದ್ರ ಮೇಲೆ, ಇಲ್ಲಾಂದರೆ ಎಣ್ಣೆದು ಕವರ್ ಇರುತ್ತಲ್ಲ ಅದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಈ ಥರ ಉದ್ಕೋಬೇಕಾಗುತ್ತೆ. ಚೆನ್ನಾಗಿ ದುಂಡಗೆ ಶೇಪ್ ಕೊಡಬೇಕು. ಈಗ ಚೆನ್ನಾಗಿ ಆಗಿದೆ. ಈಗ ಇದನ್ನು ಹಂಚ್ ಮೇಲೆ ಹಾಕ್ಕೋಬೇಕು. ಹಂಚ್ ಮೇಲೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಏನು ಎಣ್ಣೆ ಹಾಕ್ಕೊಳಂಗಿಲ್ಲ, ನಾವು ಚಪಾತಿಗೆ ಮೇಲೆ ಕೆಳಗೆ ಎಲ್ಲ ಕಡೆ ಎಣ್ಣೆ ಹಾಕ್ತೇವಲ್ಲ, ಇಲ್ಲ, ಇದು ಎಣ್ಣೆ ಹಾಕ್ಕೊಳಂಗೆ ಇಲ್ಲ. ಸೊ ನೋಡಿ ಫ್ರೆಂಡ್ಸ್, ಸಜ್ಜಕದ ಹೋಳಿಗೆ ರೆಡಿಯಾಗಿದೆ, ದಸರಾ ಹಬ್ಬದ ಸ್ಪೆಷಲ್ಲು. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಅನ್ನಿಸ್ತಂತ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, see you. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಮೆಂಟನ್ನು ಕೊಡೋದನ್ನು ಮರಿಬೇಡಿ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಬನ್ನಿ ತಗೊಂಡು ನಾವು ನೀವು ಬಂಗಾರದಂಗಿರೋಣ. ನಮಸ್ಕಾರ.